ಹಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನಲ್ಲಿ ಕದನಗಳ ಕುರಿತಂತೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನು ನೋಡೋಣ ಮತ್ತು ವಿಡಿಯೋ ಕೊನೆಯಲ್ಲಿ ಯಾರು ಎಷ್ಟು ಪ್ರಶ್ನೆಗೆ ಉತ್ತರ ನೀಡಿದಿರಿ ಎಂದು ಕಮೆಂಟ್ ಮಾಡಿ. ಇಂದಿನ ವಿಡಿಯೋದ ಮೊದಲ ಪ್ರಶ್ನೆಯನ್ನು ನೋಡೋಣ. ಮೊದಲ ಕರ್ನಾಟಕ ಯುದ್ಧವು ಯಾವಾಗ ನಡೆಯಿತು? ಆಪ್ಷನ್ ಎ ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ನಲವತ್ತೆಂಟು, ಆಪ್ಷನ್ ಬಿ ಹದಿನೇಳುನೂರ ನಲವತ್ತಾರರಿಂದ ನಲವತ್ತೊಂಬತ್ತು, ಆಪ್ಷನ್ ಸಿ ಹದಿನೇಳುನೂರ ನಲವತ್ತೇಳರಿಂದ ನಲವತ್ತೆಂಟು, ಆಪ್ಷನ್ ಡಿ ಹದಿನೇಳುನೂರ ನಲವತ್ತೆಂಟರಿಂದ ಐವತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳುನೂರ ನಲವತ್ತಾರರಿಂದ ಹದಿನೇಳುನೂರ ನಲವತ್ತೆಂಟರವರೆಗೆ ಕರ್ನಾಟಕ ಯುದ್ಧವು ನಡೆಯಿತು. ಎರಡನೆಯ ಪ್ರಶ್ನೆ, ಕರ್ನಾಟಕ ಯುದ್ಧಗಳು ಯಾರ ಯಾರ ನಡುವೆ ನಡೆದವು? ಆಪ್ಷನ್ ಎ ಬ್ರಿಟಿಷರು ಮತ್ತು ಪೋರ್ಚುಗೀಸರು, ಆಪ್ಷನ್ ಬಿ ಬ್ರಿಟಿಷರು ಮತ್ತು ಡಚ್ಚರು, ಆಪ್ಷನ್ ಸಿ ಬ್ರಿಟಿಷರು ಮತ್ತು ಫ್ರೆಂಚರು, ಆಪ್ಷನ್ ಡಿ ಬ್ರಿಟಿಷರು ಮತ್ತು ಮರಾಠರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಕರ್ನಾಟಕ ಯುದ್ಧಗಳು ನಡೆದವು. ಮೂರನೆಯ ಪ್ರಶ್ನೆ, ಪ್ಲಾಸಿ ಕದನವು ಯಾವಾಗ ನಡೆಯಿತು? ಆಪ್ಷನ್ ಎ ಹದಿನೇಳುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೇಳುನೂರ ಐವತ್ತೆಂಟು, ಆಪ್ಷನ್ ಸಿ ಹದಿನೆಂಟುನೂರ ಐವತ್ತೇಳು, ಆಪ್ಷನ್ ಡಿ ಹದಿನೆಂಟುನೂರ ಮೂವತ್ತೊಂದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೇಳುನೂರ ಐವತ್ತೇಳರಲ್ಲಿ plasi kadan ನಡೆಯಿತು. ನಾಲ್ಕನೆಯ ಪ್ರಶ್ನೆ, ಪ್ಲಾಸಿ ಕದನ ಯಾರ ಯಾರ ನಡುವೆ ನಡೆಯಿತು? ಆಪ್ಷನ್ ಎ ರಾಬರ್ಟ್ ಕ್ಲೈವ್ ಮತ್ತು ಮರಾಠರು, ಆಪ್ಷನ್ ಬಿ ರಾಬರ್ಟ್ ಕ್ಲೈವ್ ಮತ್ತು Alivardi Khan, option C Robert Clive ಮತ್ತು ಸಿರಾಜುದ್ದೌಲ್, ಆಪ್ಷನ್ ಡಿ ರಾಬರ್ಟ್ ಕ್ಲೈವ್ ಮತ್ತು ಮೊಘಲರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ಲಾಸಿ ಕದನವು ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲನ ನಡುವೆ ನಡೆಯಿತು. ಐದನೆಯ ಪ್ರಶ್ನೆ, ಬಕ್ಸಾರ್ ಕದನವು ಯಾವಾಗ ನಡೆಯಿತು? ಆಪ್ಷನ್ ಎ ಹದಿನೇಳುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೇಳುನೂರ ಐವತ್ತೊಂದು, ಆಪ್ಷನ್ ಸಿ ಹದಿನೇಳುನೂರ ಅರವತ್ತ್ಮೂರು, ಆಪ್ಷನ್ ಡಿ ಹದಿನೇಳುನೂರ ಅರವತ್ತ್ನಾಲ್ಕು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಹದಿನೇಳುನೂರ ಅರವತ್ತ್ನಾಲ್ಕರಲ್ಲಿ ಬಕ್ಸಾರ್ ಕದನವು ನಡೆಯಿತು. ಆರನೆಯ ಪ್ರಶ್ನೆ, ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೆಯಿತು? ಆಪ್ಷನ್ ಎ ಹದಿನೇಳುನೂರ ಐವತ್ತೇಳರಿಂದ ಐವತ್ತೆಂಟು, ಆಪ್ಷನ್ ಬಿ ಹದಿನೇಳುನೂರ ಅರವತ್ತರಿಂದ ಎಪ್ಪತ್ತು, ಆಪ್ಷನ್ ಸಿ ಹದಿನೇಳುನೂರ ಅರವತ್ತೇಳರಿಂದ ಅರವತ್ತೊಂಬತ್ತು, ಆಪ್ಷನ್ ಡಿ ಹದಿನೇಳುನೂರ ಅರವತ್ತ್ನಾಲ್ಕರಿಂದ ಅರವತ್ತೆಂಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳುನೂರ ಅರವತ್ತೇಳರಿಂದ ಹದಿನೇಳುನೂರ ಅರವತ್ತೊಂಬತ್ತರವರೆಗೆ ಮೊದಲ ಆಂಗ್ಲೋ ಮೈಸೂರು ಯುದ್ಧವು ನಡೆಯಿತು. ಏಳನೆಯ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಯಾವಾಗ ನಡೆಯಿತು? ಆಪ್ಷನ್ ಎ ಹದಿನೇಳುನೂರ ಐವತ್ತೇಳು, ಆಪ್ಷನ್ ಬಿ ಹದಿನೆಂಟುನೂರ ಐವತ್ತೇಳು, ಆಪ್ಷನ್ ಸಿ ಹದಿನೇಳುನೂರ ಅರವತ್ತೇಳು, ಆಪ್ಷನ್ ಡಿ ಹದಿನೆಂಟುನೂರ ಅರವತ್ತೇಳು.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಎಂಟನೆಯ ಪ್ರಶ್ನೆ, ಪ್ಲಾಸಿ ಕದನದಲ್ಲಿ ಭಾಗವಹಿಸಿದ ಸಿರಾಜುದ್ದೌಲನ ಸೇನಾಧಿಪತಿಯ ಹೆಸರೇನು? Option A Manik Chand, option B Mir Jafar, option C Jagat Seth, option D Alivardi Khan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಿರ್ ಜಾಫರ್. ಒಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾವಾಗ ಜಾರಿಗೆ ತರಲಾಯಿತು? ಆಪ್ಷನ್ ಎ ಹದಿನೇಳುನೂರ ತೊಂಬತ್ತೊಂಬತ್ತು, ಆಪ್ಷನ್ ಬಿ ಹದಿನೇಳುನೂರ ತೊಂಬತ್ತೇಳು, ಆಪ್ಷನ್ ಸಿ ಹದಿನೇಳುನೂರ ತೊಂಬತ್ತೆಂಟು, ಆಪ್ಷನ್ ಡಿ ಹದಿನೇಳುನೂರ ತೊಂಬತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತರಲಾಯಿತು. ಹತ್ತನೆಯ ಪ್ರಶ್ನೆ, ಪ್ಲಾಸಿ ಕದನದಲ್ಲಿ ಯಾರು ಸಾವನ್ನಪ್ಪಿದರು? Option A Robert Clive, option B Siraj-ud-Daulah, option C Mir Jafar, option D Alivardi Khan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಿರಾಜುದ್ದೌಲನನ್ನು ಪ್ಲಾಸಿ ಕದನದಲ್ಲಿ ಕೊಲ್ಲಲಾಯಿತು. ಈ ಹತ್ತು ಪ್ರಶ್ನೆಗಳಲ್ಲಿ ನೀವು ಎಷ್ಟು ಪ್ರಶ್ನೆಗೆ ಉತ್ತರಿಸಿದಿರಿ ಎಂಬುದನ್ನು ಕಾಮೆಂಟ್ ಮಾಡಿ.